ಶೃಂಗಾರಗೊಂಡಿರುವ ಗೋಮಾತೆ ಕಂದನಿಗೆ ಏನೆಂದು ಹೆಸರಿಡಲಿ ಅರಿಯದಾದೆ. ನೆರಳನ್ನು ಗುರುತಿಸುವ ಚಾಣಾಕ್ಷ ಮತಿಯವಳು ಮುದ್ದಾಡಿ ನಾನಿಂದು ದಣಿಯದಾದೆ. ಶೃಂಗಾರಗೊಂಡಿರುವ ಗೋಮಾತೆ ಕಂದನಿಗೆ ಏನೆಂದು ಹೆಸರಿಡಲಿ ಅರಿಯದಾದೆ. ನೆರಳನ್ನು ಗುರುತಿಸುವ ಚಾಣಾಕ್ಷ ಮತಿಯವಳು ಮುದ್ದಾಡಿ ನಾನಿಂದು ದಣಿಯದಾದೆ. ಮೈಪೂರ್ತಿ ಹೊಳೆಯುತಿಹ ಕಾಡಿಗೆಯ ಕಪ್ಪವಳು ಮುಖದಲ್ಲಿ ಕಾಲಂಥ ಬಿಳುಪು ಬಣ್ಣ. ಮತ್ತೊಬ್ಬಳಿಗಳಲ್ಲಿ ಕಳೆಯುವಳು ಆಟದಲ್ಲಿ ಇವಳದ್ದು ತುಂಟಾಟ ಬಹಳ ಚೆನ್ನ. ಮೈಪೂರ್ತಿ ಹೊಳೆಯುತಿಹ ಕಾಡಿಗೆಯ ಕಪ್ಪವಳು ಮುಖದಲ್ಲಿ ಕಾಲಂಥ ಬಿಳುಪು ಬಣ್ಣ. ಮತ್ತೊಬ್ಬಳಿಗಳಲ್ಲಿ ಕಳೆಯುವಳು ಆಟದಲ್ಲಿ ಇವಳದ್ದು ತುಂಟಾಟ ಬಹಳ ಚೆನ್ನ. ದೂರದಲ್ಲಿ ಕಂಡಿರಲು ಸನಿಹಕ್ಕೆ ಕರೆಯುವರು ಜೊತೆಯಾಗಿ ದಿನವೆಲ್ಲ ಕಳೆವೆ ನಾನು. ವೇಳೆಯದು ಅರಿವಿರದೆ ಚಿಂತೆಗಳ ನೋವಿರದೆ ಕಳೆಯುತಿಹ ಕ್ಷಣಗಳನ್ನು ಮರೆವೆನೇನು. ದೂರದಲ್ಲಿ ಕಂಡಿರಲು ಸನಿಹಕ್ಕೆ ಕರೆಯುವರು ಜೊತೆಯಾಗಿ ದಿನವೆಲ್ಲ ಕಳೆವೆ ನಾನು. ವೇಳೆಯದು ಅರಿವಿರದೆ ಚಿಂತೆಗಳ ನೋವಿರದೆ ಕಳೆಯುತಿಹ ಕ್ಷಣಗಳನ್ನು ಮರೆವೆನೇನು. ಶೃಂಗಾರಗೊಂಡಿರುವ ಗೋಮಾತೆ ಕಂದನಿಗೆ ಏನೆಂದು ಹೆಸರಿಡಲಿ ಅರಿಯದಾದೆ. ನೆರಳನ್ನು ಗುರುತಿಸುವ ಚಾಣಾಕ್ಷ ಮತಿಯವಳು ಮುದ್ದಾಡಿ ನಾನಿಂದು ದಣಿಯದಾದೆ. ಶೃಂಗಾರಗೊಂಡಿರುವ ಗೋಮಾತೆ ಕಂದನಿಗೆ ಏನೆಂದು ಹೆಸರಿಡಲಿ ಅರಿಯದಾದೆ. ಏನೆಂದು ಹೆಸರಿಡಲಿ ಅರಿಯದಾದೆ.